ಒಳ ಒಳ ಸೌಂಡ್ ಮುರ್ಕೊಂಡು ಬಿಡಬೇಡ. ಮೊದಲಿನ ಸ್ವರ ಸರಿಯಾಗಿ ಮಾಡ್ಕೊಂಬ. ಅವನ್ ಸೌಂಡ್ ಹೆಸರು ವಾಸಿಗೈತೆ ಮುಳಲೆ.
ನಾಲ್ಕು.
ಸವಾಲ್ ಏನಂತ ಕೇಳಿದ್ದು ಮಾಸ್ತರ? ಸ್ವಲ್ಪ ಎಕೋ ಕೊಡು ಜೋರು. ನಮ್ಮ ಸವಾಲಿಗೆ ಕರೆಕ್ಟ್ ಉತ್ತರ ಹೇಳ್ಯಾನಂತ. ಉತ್ತರ ಹೇಳೋದು ಬಹಳ ದೂರ ಉಳಿತು. ಈಗ ಸದ್ಯ ಮೈಕ್ ಚಾಲೂ ಮಾಡ್ಕೊಂಡ್ಬಿಟ್ಟ ನಾ ಪ್ರಶ್ನೆ ಯಾವ ಪುರಾಣದಾಗ ಮಾಡೀನಿ, ಪುರಾಣದ ಹೆಸರು ಹೇಳ್ಬಿಟ್ರೆ ನಾ ಇಲ್ಲಿಗೆ ಮಂಗಾತಿ ಹಾಡಿಬಿಡ್ತೇನೆ. ಚಾಲೂ ಮಾಡ್ಕೋ. ಏಯ್, ಈ ಒಣ ಹವ ಯಾರ್ದಾರ ಮುಂದೆ ಇಟ್ಕೋ, ಅದು ನನ್ನ ಮುಂದಲ್ಲ. ಏ ಚಿಕ್ಕ ಮಲಯಾಳಿ ಮಾಸ್ತರ,
ಬಾರಿ ಧೋನಿ ಅವರು.
ನಿನ್ನ ಹತ್ರ ತಾಕತ್ರ ಇದ್ರ ಯಾವ ಪುರಾಣ ಹೇಳ್ಬಿಟ್ರ? ನಾ 10 ರೂಪಾಯಿ ಅದು ಹಾಕಮಲ್ಲ. 10 ರೂಪಾಯಿ ಮೂರು ಹೊತ್ತು ನನ್ನ ಮಗ ಅಂಗಡಿ ತಿನ್ನಿಸ್ತಿಂತ.
ಮಾತಾಡ್
ಏನ
ಬಾರಿ ಬೋಲೋ.
ನಾ ಹಾಕಿದ ನಿಂಗೆ 1001 ರೂಪಾಯಿನ ಹಾಕ್ತೇನೆ. ಪುರಾಣ ಯಾವ್ದು ಹೇಳೇ ಹೋಗ್ಬೇಕ.
ಬಾಲ್ಮೆಟ್ಟಿ ಶ್ರೀ ಗುರುವೇ.
ಅದು ಇಲ್ಲಿ ಸವಣೂರು ತಾಲೂಕಿಗೆ ಬಂದು ನಿನಗೆ ಮರ್ಯಾದೆ ಕೊಡ್ತೇನೆ ಅಂತಿದಿ. ಏ, ನಾ ಸವಣೂರು ತಾಲೂಕಿನಾಗ ಭಜನಾ ಹಾಡುವಾಗ ನೀ ಎಲ್ಲಿದ್ದೀಯೋ ನನ್ನ ಮಾಸ್ತರ? ಏನ ಇತ್ತಾಗ ಲಕ್ಷ್ಯ ಕೊಡು ಮೊದ್ಲ. ಆ ಒಣವ್ ಮಾತಾಡಿ ಭಜನೆ ಹಾರಿಗೆಡಿಸ್ಬೇಡ. ನಾ ಏನ್ ಹೇಳಿದ್ದೀನಿ, ಬಂದ ತಕ್ಷಣ ಯಾರ ಜನಪದನೂ ಹಾಡ್ಬೇಡ. ಹೌದು ಗುರುಗಳ, ನಿನ್ನವ ಆದಂತ ಸಾಹಿತ್ಯ ಹಾಡ. ಆ ಚಾಲ್ ಯಾವ್ದಂತ ಗುರ್ತ ಹಿಡಿಯುವಂತ ಶಕ್ತಿ ಅವರಲ್ಲಿ ಇರ್ತೈತಿ. ಅದನ್ ಬಿಡ್ತಿ ಒಂದು ಪೂರ್ಣ ಅವ್ರದ ಹೇಳಿಬಿಡ್ದ ಚರಣ. ಆಮ್ಯಾಗ ಲಂಗ ದವಣ್ಯಾಗಂತ. ನೀನು ಲಂಗ ದವಣ್ಯಾಗ ಲೈಕ್ ಇಲ್ಲಿ, ನೀ ಪಾರ್ಕರ್ದಾಗ ಲೈಕ್ ಇದೀ. ಯಾಕ ಸೌಂಡ್ ಕ್ಲಿಯರ್ ಬರಲ್ಲ? ಏ ಬಾಕ್ಸ್ ಬಿಡೋಣ. ಏ ಚಿಕ್ಕ ಮಲಯಾಳಿ ಮಾಸ್ತರ,
ಹಾ ಧೋನಿರು.
ಇತ್ತಾಗ ಕೇಳ ಸ್ವಲ್ಪ. ಒಂದ ಒಂದ ಆಯಾರ ಬರೆದು ಕೊಟ್ಟಾರ. ಇದು ಒಂದು ಅವ್ರ ಅಭಿಮಾನಕ್ಕಾಗಿ ಅಷ್ಟೇ. ಅದು ನೀವು ಹೇಳಂದ್ರೆ ಹೇಳ್ತಾನೆ, ಇಲ್ಲ ಅಂದ್ರೆ ಇಲ್ಲ.
ರಿಷಭ ಶೆಟ್ಟಿ ಸಿನಿಮಾ ಕಾಂತಾರ ಪಾಂಡವರ ಕತೆ ಬಿಡಿ ಬಿಡಿಸಿ ಹೇಳಿ ವಿಸ್ತಾರ. ಭಜನಾ ಲೋಕದ ಗಾನ ಕೋಗಿಲೆ ನಮ್ಮ ಬಸವನ ಕೊಪ್ಪದ ಸಂತೋಷ್ ಮಾಸ್ತರ ಅವರ ಅಭಿಮಾನಿ ಬಳಗದವರು ದೇವರ ಕೊಂಡನ ಹೋಲಿ ಕೆಣಕಿದ್ರ ಬಲಿ ಸಂತೋಷ್ ಮಾಸ್ತರ್ ಜಿ ಬಸವನಕೊಪ್ಪ ಇವರ ಅಪ್ಪಕ ಅಭಿಮಾನಿ ಬಳಗ ಶ್ರೀ ಕಲ್ಮೇಶ್ವರ ಭಜನಾ ಸಂಘ ಹಾವೇರಿ ತಾಲೂಕು ಮರಡೂರ 101 ರೂಪಾಯಿ ಕೊಟ್ಟಾರ ಅವ್ರಿಗೆ ಭಾರಿ ಆದೇನ. ಸವಾಲಿಗೆ ಸರಿಯಾದ ಉತ್ತರ ಬರ್ಕೊಡ್ರಿ ಹಿರಿಯರ. ಯಾವ ಪಾದಗಳು ಉಳ್ಳವನು ಆಹಾರ ಪ್ರಿಯನು? ನಮ್ಮ ಸವಾಲಿಗೆ ಉತ್ತರ ಬಿಳಿಯ ಪಾದಗಳ ಉಳ್ಳವನು. ಬಿಳಿಯ ಪಾದಗಳ ಉಳ್ಳವನು ಅಥವಾ ಬಿಳಿಯ ಪಾದಗಳಿರುವವನು. ಏ ಚಿಕ್ಕಮಗಳೂರಿ ಮಾಸ್ತರ, ದೈವ ಹೋಗ್ಬಾರ್ದ, ಹಂಗ ಹಾಡ್ಬೇಕ, ವಿಷಯನೂ ಇರ್ಬೇಕ. ಬರೇ ಟೈಮ್ ಪಾಸ್ ಮಾಡೋದಾದ್ರ ಅಂತ ಭಜನಿ ಬಹಳ ಹಾಡೇವಿ. ಏನ ಹಿಂಕಿಂತ ಹಾಡಾಕ ಮೈಯಾಗ ಗಂಡನ ಬೇಕು ನೋಡು ನನ್ನ ಮಾಸ್ತರ. ಸಚಿನನ್ನ ಜೀವ ಬಡಮಲ್ಲಿ ಚಕ್ರವರ್ತಿ ಸಾಕಿನ ಹೊಸ ನೇರ್ಲಿಗೆ ಪವರ್ ಸ್ಟಾರ್ ಸಾಕಿನ ಹೊಸ ನೇರ್ಲಿಗೆ 110 ರೂಪಾಯಿ ಕೊಟ್ಟಾರ ಅವ್ರಿಗೆ ಭಾರಿ ಆದೇನ. ಈಗ ಮುಂದ್ ಏನ್ ಹಾಡ್ಬೇಕು ವಿಷಯ ಕೇಳ. ಫಸ್ಟ್ ನೀ ಹಾಡಿದೀಗ ಏನಂತ ಹಾಡಿದಿ? ಅಡ್ಡಡ್ಡ ಶಟಿ ಬ್ಯಾಡೋ ಅಡ್ನಾಡಿ ನನ್ನ ಮಗನ, ಯಾರ ತಂದಿ ಮಗಗ್ ಹಿಂಗ ಅನ್ನೋದು ಕೇಳಿರ್ಯ? ಬಿಡ ಬಿಡ ಬಿಡ, ನೀನ ನಿನ್ನ ಮಗಗ್ ಹಂಗ ಅಂದೀಯ? ಅಡ್ಡಡ್ಡ ಸೆಟ್ಟಿ ಬ್ಯಾಡ್ಲೆ ಅಜ್ಞಾನಿ ನನ್ನ ಮಗನ, ನಿನ್ನ ಹುಟ್ಟಿಸ್ದವನ ನಾನು ಅಂತ ಹೇಳಿ. ಹಾಡು ಮಾಡಕ್ ಮಿತಿ ಇರ್ಬೇಕ. ಅಪ್ಪ ಹುಟ್ಟಿದ ಮಾತು ಹೇಳಂದ್ರ ತಂದಿ ಹುಟ್ಟಿ ಅನಿ ಅದಕ್ಕೆ ಏನಂತೀವ? ಹಂಗೆಲ್ಲ ಆಗಬಾರ್ದ್ರಿ ಟೀಚರ್, ಸೌಂಡ್ಲೆಸ್ ಆಗ್ಬಿಡ್ತೀರಿ ಅದಕ್ಕೆ. ಏ ಚಿಕ್ಕಮಗಳೂರಿ ಮಾಸ್ತರ, ಇದ್ದಾಗ ಕೇಳ, ಹಂಗ ಹಾಡಬಾರ್ದ. ಹೆಂಗ ಹಾಡ್ಬೇಕು ಹೇಳ್ತಾನೆ ಕೇಳ ನಿನಗ ವಿಸ್ತಾರ. ರಗಡ್ ಹಾಡ್ಬೋದು, ನಿನ್ನ ಪದಕ ಬಾಳ ಬಾಳ ಕೊಡ್ಬೇಕು. ಸುಮ್ಮನ ನಿನಕ್ಕಿಂತ ನಾಲ್ಕು ಹಾಕಿವ್ ನಾವೇನು ಅದು ಬೇಕಾಗಿಲ್ಲ. ವಿಷಯ ಏನೈತಿ ಮೊದಲು ಫಸ್ಟ್ ಕೇಳ. ಬೇಟೆಯಾಡೋ ಚಟ ಪಾಂಡುರಾಜ ಕೆಟ್ಟ, ಇವನು ಎರಡು ಹೆಂಡರನ ಕರ್ಕೊಂಡು ಹೊಂಟ, ಬಿಲ್ಲು ಬಾಣ ಬಗಲಿಗೆ ಹಾಕಿ ಬಿಟ್ಟ, ಅಡವಿ ಆರಣ್ಣ ತಿರ್ಕೊಂತ ಹೊಂಟ. ಬಿಲ್ಲು ಬಾಣ ಬಗಲಿಗೆ ಹಾಕಿ ಬಿಟ್ಟ, ಅಡವಿ ಆರಣ್ಣ ತಿರ್ಕೊಂತ ಹೊಂಟ. ಶತಶೃಂಗ ಪರ್ವತಕ್ಕ ಹೋಗಿ ಬಿಟ್ಟ, ಅಲ್ಲಿ ಗುಡಿಸಲ ಹಾಕಿ ಪಾಂಡು ಉಳದ ಬಿಟ್ಟ. ಶತಶೃಂಗ ಪರ್ವತಕ್ಕ ಹೋಗಿ ಬಿಟ್ಟ, ಅಲ್ಲಿ ಗುಡಿಸಲ ಹಾಕಿ ಪಾಂಡು ಉಳದ ಬಿಟ್ಟ. ಬೇಟಿ ಆಡಿ ಆಡಿ ಪಾಂಡು ಇವನೇ ಸುಸ್ತಾಗಿ ಬಿಟ್ಟ, ಆಲದ ಮರಕ ಕುಂತ ಬಿಟ್ಟ, ಕಿಂದಮ ದಂಪತಿಗಳ ನೋಡಿ ಬಿಟ್ಟ. ಈ ಪಾಂಡುರಾಜ ಅಲ್ಲೇ ಕೆಟ್ಟ. ಅಲ್ಲೇ ಕಿಂದಮ ದಂಪತಿಗಳ ಜಿಂಕೆ ರೂಪದಾಗ ಸಂಸಾರ ಮಾಡ್ತಿರ್ತಾರೆ. ಅವಾಗ ಇಲ್ಲಿ ಎರಡು ಜಿಂಕೆ ಅದಾವ ಅಂತೇಳಿ ಪಾಂಡು ಏನ್ ಮಾಡಿದ ಇತ್ತ ಕೇಳ. ಕಿಂದಮ ದಂಪತಿಗಳಿಗೆ ಬಾಣ ಬಿಟ್ಟ ಬಿಟ್ಟ, ಕಿಂದಮ ಗಳಿಗೆ ಬಾಣ ಪ್ರಯೋಗ ಮಾಡಿಬಿಟ್ಟ. ಕಿಂದಮ ಸಂಪತ್ತಿಗಳಿಗೆ ಬಾಣ ಬಿಟ್ಟ ಬಿಟ್ಟ, ಅವರ ಕೈಯಿಂದ ಪಾಂಡುರಾಜ ಶಾಪ ಪಟ್ಟ. ಎಂದರ ಒಂದು ದಿನ ಪಾಂಡು ನಿನ್ನ ಹೆಂಡ್ರ ಹತ್ರ ಮಲಗಿದರ ನೋಡು, ನಿನ್ನ ಪ್ರಾಣ ಪಕ್ಷಿ ಹಾರಿ ಅವತ್ತ. ಹೆಂಗಂತ ಕಿಂದಾಮ ಶಾಪ ಕೊಟ್ಟ, ದೇವರ ಕೊಂಡ ಹೆಸರಾತ.